ಹಾಯ್ ಎವ್ರಿವನ್, ಇವತ್ತು malur ಸಿಟಿಗೆ ಹೋಗಿದ್ದೆ. ಸೊ ಏನಕ್ಕೆ ಅಂತಂದರೆ ಫ್ರೂಟ್ಸು, ಡ್ರೈ ಫ್ರೂಟ್ಸು ಎಲ್ಲನೂ ಖಾಲಿಯಾಗಿತ್ತು. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಹತ್ರ ಹೇಳಿದೆ ತಗೊಂಡು ಬನ್ನಿ ಅಂತ. ಸೊ ಆ್ಯಕ್ಚುಲಿ ಅವರು ಇವತ್ತು ಆಫೀಸ್ಗೆ ಹೋಗಿದ್ದರು. ಹಾಗಾಗಿ ಇನ್ನು ಅವರು ಬಂದು ಆಫೀಸಿಂದ ಬಂದು ತಗೊಂಡು ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನೇ ಹೋಗಿದ್ದೆ. ಸೊ ನಾನೇ ಹೋಗಿ ಏನೇನೆಲ್ಲ ತಗೊಂಡು ಬಂದಿದ್ದೀನಿ ಅಂತ ಹೇಳಿ ನೋಡೋಣ. ಸೊ ಇದು ಆಪಲ್ಲು, ಆಪಲ್ ಇವು ತಗೊಂಡು ಬಂದೆ. ನೆಕ್ಸ್ಟು ಇದು ಗ್ರೀನ್ ಆಪಲ್ಲು ತಿನ್ನಬೇಕಂತ ಅನ್ನಿಸ್ತು. ಸೊ ಹಾಗಾಗಿ ಅದನ್ನು ಒಂದು ತೊಗೊಂಡು ಬಂದೆ. ಆಮೇಲೆ pomegranate, so banana, next orange. Orange ಇವಾಗ ಸೀಸನ್ ಅಲ್ಲ, ಸೊ ಹಾಗಾಗಿ ಬರೋದೇ ಕಡಿಮೆ, ಅದು ಬರೋದೂ ಅಷ್ಟೊಂದು ಚೆನ್ನಾಗಿರಲ್ಲ, ಹುಳಿ ಅನಿಸತ್ತೆ. ಸೊ ಇರಲಿ, ಆದ್ರೂ ಬಾಡಿಗೆ ವಿಟಮಿನ್ ಸಿ ಬೇಕು ಅಂತ ಹೇಳಿ ತಗೊಂಬಂದೆ. ಮತ್ತು ಪಾಪ್ಕಾರ್ನು ಎರಡು ಎರಡು ಮಾತ್ರ ತಗೊಂಡು ಬಂದೆ, ನನಗೊಂದು ನಮ್ಮ ಹಸ್ಬೆಂಡ್ಗೊಂದು ಅಂತ. ಆಮೇಲೆ ಇದು ಅಂಜೀರ. ಸೊ ಅಂಜೀರನೂ ಖಾಲಿಯಾಗಿತ್ತು, ಅದಕ್ಕೆ ಅಂಜೀರ ತಗೊಂಡು ಬಂದೆ. ಇದು ಆಲ್ಮಂಡು ಸ್ವಲ್ಪ ಇದೆ, ಸೊ ಇರಲಿ ಬಿಡಿ ಮತ್ತೆ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅದನ್ನು ತಗೊಂಡು ಬಂದೆ. ಮತ್ತು ಡೇಟ್ಸು, ಡೇಟ್ಸೂ ಇದೆ, ಸೊ ಇರಲಿ ಎಕ್ಸ್ಟ್ರಾ ಮತ್ತೆ ಹೋಗೋಕ್ಕೆ ಯಾರು ಅಂತ ಅದನ್ನು ತಗೊಂಬಂದೆ. ಮತ್ತು ಇದು ಕಿಸ್ಮಿಸ್ಸು, ಸೊ ಇದು ತಗೊಂಬಂದೆ. ಮತ್ತು ನನ್ನ ಫೇವ್ರೆಟ್ ಫೇವ್ರೆಟ್ ಚಿಕ್ಕಿ. ಸೊ ಈ ಪೀನಟ್ ಚಿಕ್ಕಿ ಅಂದರೆ ನನಗೆ ತುಂಬ ಫೇವ್ರೆಟ್ ಆಗೋಗಿದೆ. ಸೊ ಅದೂ ಇವಾಗಂತೂ ಸಖತ್ ಇಷ್ಟ ಪಟ್ಟು ತಿಂತಾಯಿದ್ದೀನಿ. ಸೊ ಹಾಗಾಗಿ ಇದನ್ನು ಒಂದು ತಗೊಂಡು ಬಂದೆ. ಸೊ ಇವತ್ತಿನ ಶಾಪಿಂಗು ಇಷ್ಟ ಆಯಿತು ನಂದು.